koragajja ನಂಬಿದವರ ಬದುಕಿನಲ್ಲಿ ಸದಾ ಪವಾಡವನ್ನು ಮಾಡುತ್ತಲೇ ಇರುತ್ತಾರೆ. ತುಳುನಾಡಿನಲ್ಲಿ ಭೂತಾರಾಧನೆ ಹಾಗೂ ನಾಗಾರಾಧನೆಗೆ ತುಂಬ ಮಹತ್ವವಿದೆ. ಕೊರಗಜ್ಜನ ಬಗ್ಗೆ, ಕೊರಗಜ್ಜನ ಪವಾಡದ ಬಗ್ಗೆ ನಾವು ಕೇಳುತ್ತಲೇ ಇರುತ್ತೇವೆ. ಯಾರು ಆ ದೈವ ಕೊರಗಜ್ಜನನ್ನು ಭಕ್ತಿಯಿಂದ, ನಂಬಿಕೆಯಿಂದ ಮನಸಾರೆ ಪ್ರಾರ್ಥಿಸುತ್ತಾರೋ ಅವರ ಜೀವನದಲ್ಲಿ koragajja ವರದ ಮಳೆಯನ್ನು ಸುರಿಸುತ್ತಾರೆ. ತನ್ನ ಭಕ್ತರು ಎಲ್ಲೇ ಇದ್ದು ಕರೆದರೂ ಓ ಅಂತ ಅವರ ಸಮಸ್ಯೆಯನ್ನು ಆಲಿಸಿ, ಅವರ ಕೋರಿಕೆಯನ್ನು ಆಲಿಸಿ ತಕ್ಷಣ ಅವರಿಗೆ ಬೇಕಾದದ್ದನ್ನು ನಮ್ಮ koragajja ನೀಡುತ್ತಾರೆ. ನಿಮ್ಮ ಜೀವನದಲ್ಲಿ ಎಂಥದ್ದೇ ಒಂದು ಸಮಸ್ಯೆ ಇದ್ದರೂ ಕೊರಗಜ್ಜನನ್ನು ನೆನೆದು ಪ್ರಾರ್ಥಿಸಿದರೆ ಸಾಕು, ಆ ದೈವ ಪವಾಡವನ್ನೇ ನಿಮ್ಮ ಜೀವನದಲ್ಲಿ ಮಾಡುತ್ತೆ. ಆ ದೈವ ಬಗೆಹರಿಸದೇ ಇರುವ ಸಮಸ್ಯೆ ಯಾವುದೂ ಕೂಡ ಇಲ್ಲ. ಆದರೆ ನಮಗೆ ಆ ದೈವದ ಮೇಲೆ, ಕೊರಗಜ್ಜನ ಮೇಲೆ ನಂಬಿಕೆ ಇರಬೇಕು. ಅವರ ಮೇಲೆ ನಾವು ಯಾವತ್ತೂ ಅಪನಂಬಿಕೆಯನ್ನು ಪಡಬಾರದು. koragajja ಸದಾ ಪವಾಡವನ್ನು ಮಾಡುತ್ತಲೇ ಇರುತ್ತಾರೆ. koragajja ನಮ್ಮ ಭಕ್ತಿಗೆ ಒಲಿಯುವ, ಅಂದರೆ ಭಕ್ತರು ಕರೆದಾಗ ಅತಿ ಬೇಗ ಒಲಿಯುವ ದೈವ ಅಂದರೆ ಅದು ನಮ್ಮ koragajja. ನಮ್ಮ koragajja ಆ ಮಹಾದೇವರ ಅವತಾರ. ಆ ಭೋಲೆನಾಥ ಹೇಗೆ ಭಕ್ತರು ಕೇಳಿದ ತಕ್ಷಣ ಎಲ್ಲದಕ್ಕೂ ಅಸ್ತು ಅಂತ ಹೇಳುತ್ತಾರೆ, ಹಾಗೆಯೇ ನಮ್ಮ koragajja ದೈವವೂ ಕೂಡ ಭಕ್ತರು ಭಕ್ತಿಯಿಂದ ಏನನ್ನೇ ಕೇಳಿದರೂ ಇಲ್ಲ ಅಂತ ಹೇಳುವುದಿಲ್ಲ. ಕೊರಗಜ್ಜನ ಬಳಿ ನಾವು ಎಂಥದ್ದೇ ಒಂದು ಸಮಸ್ಯೆಯನ್ನು ಹೇಳಿಕೊಂಡರೂ ಅದು ಪರಿಹಾರ ಆಗುತ್ತೆ. ಸಮಸ್ಯೆ ಅನ್ನೋದು ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ. ಹಣಕಾಸಿನ ಸಮಸ್ಯೆ ಇರ್ಬೋದು, ಉದ್ಯೋಗದ ಸಮಸ್ಯೆ ಇರ್ಬೋದು, ಸಂತಾನ ಭಾಗ್ಯ ಇಲ್ಲ, ಮಕ್ಕಳಾಗಿಲ್ಲ, ನನಗೆ ಮದುವೆ ಆಗ್ತಾ ಇಲ್ಲ, ಅಥವಾ ಮನೆಯಲ್ಲಿ ಕಿರಿಕಿರಿ, ಜಗಳ, ಗಂಡ ಹೆಂಡತಿಯ ಮಧ್ಯೆ ಭಿನ್ನಾಭಿಪ್ರಾಯ, ಮಾಟ ಮಂತ್ರ, ವಶೀಕರಣ, ಅಥವಾ ಇಷ್ಟಪಟ್ಟಂತಹ ವ್ಯಕ್ತಿಯನ್ನು ಮದುವೆ ಆಗುವುದು ಇರಬಹುದು, ಪ್ರೇಮಿಗಳ ಸಮಸ್ಯೆಯೂ ಆಗಿರಬಹುದು. ಇಲ್ಲಿ ಯಾವುದೇ ಒಂದು ಸಮಸ್ಯೆಯನ್ನಿಟ್ಟುಕೊಂಡು ಕೂಡ ನೀವು ಕೊರಗಜ್ಜನನ್ನು ಪ್ರಾರ್ಥಿಸಬಹುದು. ಇಂಥದ್ದೇ ಸಮಸ್ಯೆ ಅಂಥದ್ದೇ ಸಮಸ್ಯೆ ಅಂತ ಏನೂ ಇಲ್ಲ. ನಾವು ಅಜ್ಜನನ್ನು ಮನಸ್ಸಾರೆ ನಂಬಿಕೆಯಿಂದ, ಪರಿಶುದ್ಧವಾದ ಮನಸ್ಸಿನಿಂದ, ಹೌದು ಅಜ್ಜ ಸತ್ಯ, ಅಜ್ಜ ಸತ್ಯದ ದೈವ. ನಾವು ತುಳುವಿನಲ್ಲಿ ದೈವಲು ಅಂದರೆ ಸತ್ಯಲು ಅಂತ ಹೇಳ್ತೇವೆ. ದೈವ ಅಂದರೆ ಸತ್ಯ, ಸತ್ಯ ಅಂದ್ರೆ ದೈವ. ಹಾಗಾಗಿ ನಾವು ಅಜ್ಜನನ್ನು ನಂಬಿಕೆಯಿಂದ ಪ್ರಾರ್ಥಿಸಬೇಕಾಗುತ್ತೆ.
ಇಲ್ಲಿ ನಾವು ಮನಸಾರೆ ಅಜ್ಜನನ್ನು ಪ್ರಾರ್ಥಿಸುವುದು ತುಂಬ ಮುಖ್ಯವಾಗಿರುತ್ತೆ. ಜೀವನದಲ್ಲಿ ಎಂಥದ್ದೇ ಸಮಸ್ಯೆ ಇದ್ದರೂ ನಾವು ತುಳುನಾಡಿನವರು, ಕರಾವಳಿಯ ಭಾಗದವರು ಅಜ್ಜನನ್ನು ಪ್ರಾರ್ಥಿಸಿದರೆ ಸಾಕು, ಅದು ತಕ್ಷಣ ಬಗೆಹರಿಯುತ್ತೆ ಅನ್ನೋದು ಇವತ್ತು ನಿನ್ನೆಯ ನಂಬಿಕೆ ಅಲ್ಲ. ಅದು ಹಿಂದಿನ ಕಾಲದಿಂದಲೂ ನಡೆದುಕೊಂಡು ಬಂದಿರುವ ದೈವ ಸತ್ಯ. ವರ್ಷದ ಪ್ರಾರಂಭದಲ್ಲೇ ಕೊರಗಜ್ಜನ ಭಕ್ತರ ಬಾಳಿನಲ್ಲಿ ಸಂತೋಷದ ಕ್ಷಣ ಬಂದು ಬಿಡುತ್ತೆ. ಹೌದು, ಮೂರು ತಿಂಗಳಿನ ಹಿಂದೆ ನೆಲ್ಲೂರಿನಲ್ಲಿ ತಾವು ಕಳೆದುಕೊಂಡಿದ್ದ ಚಿನ್ನದ ಬ್ರಾಸ್ಲೈಟ್ ಪವಾಡದ ರೀತಿ ಮೂರು ತಿಂಗಳ ನಂತರ ಹುಲ್ಲು ಕೊಯ್ಯಲು ಹೋದ ಹಿರಿಯರಿಗೆ ಸಿಗುತ್ತೆ. ಅವರು ಅದನ್ನು ಅಂದರೆ ಹಿರಿಯ ವೃದ್ಧೆ ಹುಲ್ಲು ಕೊಯ್ಯಲು ಹೋಗುವಾಗ ಅದು ಸಿಗುತ್ತೆ. ಅದನ್ನು ಅವರು ಕಳೆದುಕೊಂಡವರಿಗೆ ಹಿಂತಿರುಗಿಸುತ್ತಾರೆ. ಇದೇ ಅಲ್ಲವೇ ಪವಾಡ. ಮೂರು ತಿಂಗಳಿನಿಂದ ಯಾರಿಗೂ ಕೂಡ ಕಾಣಸಿಗದ, ಅದು ಎಷ್ಟೇ ಹುಡುಕಿದರೂ ಸಿಗದ ಆ ಒಂದು ಬ್ರಾಸ್ಲೈಟ್ ಕೊರಗಜ್ಜನಿಗೆ ಅವರು ಹರಕೆಯನ್ನು ಸಹ ಹೇಳಿರುತ್ತಾರೆ. ಆ ಹಿರಿಯ ವೃದ್ಧೆಗೆ ಸರಿಯಾಗಿ ಕಣ್ಣು ಕೂಡ ಕಾಣಿಸುವುದಿಲ್ಲ. ಹಾಗಿದ್ದರೂ ಈ ಚಿನ್ನದ ಬ್ರಾಸ್ಲೈಟ್ ಸಿಕ್ಕಿರುವುದು ಕೊರಗಜ್ಜನ ಪವಾಡ ಅಲ್ಲದೆ ಮತ್ತೇನು. ನನ್ನ ಆರಾಧ್ಯ ದೈವವಾದ koragajja ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿಯನ್ನು ಕರುಣಿಸಲಿ ಅಂತ ನಾನು ನನ್ನ ಆರಾಧ್ಯ ದೈವವಾದ ಕೊರಗಜ್ಜನನ್ನು ಪ್ರಾರ್ಥಿಸುತ್ತೇನೆ.